ಶ್ರೀಮತಿ ಅಶ್ವಿನಿ ಗುರುಚರಣ್ ನಿರ್ಮಾಣದ ಜೀವನ್ ಹಳ್ಳಿಕಾರ್ ಕಥೆ ಹಾಗೂ ನಿರ್ದೇಶನ ಮಾಡಿರುವ ಬ್ಲ್ಯಾಕ್ ಶೀಪ್ ಎಂಬ ಹೊಸ ಚಿತ್ರದ ಟ್ರೈಲರ್ ಹಾಗೂ ಆಡಿಯೋ ಬಿಡುಗಡೆ ಸಮಾರಂಭವು ಮಲ್ಲೇಶ್ವರದ ಎಸ್ಆರ್ವಿ ಚಿತ್ರಮಂದಿರದಲ್ಲಿ ನಡೆಯಿತು.
ಸ್ನೇಹಿತರೆ, ಪ್ರಿಂಟು, ಟಿ ವಿ ಮತ್ತು ಸೋಷಿಯಲ್ ಮೀಡಿಯಾ ಸಹೋದ್ಯೋಗಿಗಳೇ, ಮತ್ತು ನೀವು ಮೂರರಲ್ಲೂ ಇದ್ದೀರಾ ಸರ್,
ಚಿತ್ರದ ನಿರ್ದೇಶಕ ಜೀವನ್ ಹಳ್ಳಿಕಾರ್ ಮಾತನಾಡಿ, ಇದೊಂದು ಸಸ್ಪೆನ್ಸ್, ಥ್ರಿಲ್ಲರ್ ಹಾಗೂ ಡ್ರಾಮಾಟಿಕ್ ಅಂಶವುಳ್ಳ ಚಿತ್ರವಾಗಿದ್ದು, ಬಹಳ ಉತ್ತಮವಾಗಿ ಮೂಡಿಬಂದಿದೆ.
ನೆಚ್ಚಿನ ಛಾಯಾಗ್ರಾಹಕರೇ ಮತ್ತು ಬ್ಲ್ಯಾಕ್ ಶೀಪ್ ಗ್ಯಾಂಗ್ ಮೆಂಬರ್ಸ್ ಎಲ್ರಿಗೂ ನಮಸ್ಕಾರ.
ಕೆಲವು ಮುಖ್ಯ ಪಾತ್ರಗಳು ಡಬಲ್ ಶೇಡ್ನಲ್ಲಿ ಬರುತ್ತವೆ, ಆದರೆ ಖಳನಾಯಕನ ಪಾತ್ರ ತ್ರಿಬಲ್ ಶೇಡ್ನಲ್ಲಿ ತುಂಬಾ ಅದ್ಭುತವಾಗಿ ಬಂದಿದೆ.
And congratulations producer, director, music director, D O P ಎಲ್ಲ ಇದ್ದಾರೆ.
ಇದು ನಾನು ಕಾಲೇಜ್ ಓದುವಾಗ ಅಲ್ಲಿ ನಡೆದ ಒಂದು ಘಟನೆ.
ಅದ್ಭುತವಾದ ಸಾಂಗು, ಟೀಸರು, ಟ್ರೈಲರ್ ಎಲ್ಲ ನೋಡಿದ್ವಿ.
ಈ ಸಿನಿಮಾ ಮಾಡಲು ಪ್ರೇರೇಪಣೆಯಾಯಿತು ಎಂದು ಹೇಳಿದರು. ಚಿತ್ರದ ನಿರ್ಮಾಪಕಿ ಅಶ್ವಿನಿ ಗುರುಚರಣ್ ಮಾತನಾಡಿ, ನಾನು ಮೊದಲ ಬಾರಿಗೆ ಸಿನಿಮಾ ನಿರ್ಮಾಣ ಮಾಡುತ್ತಿದ್ದು, ಕನ್ನಡಿಗರು ಹೊಸ ನಿರ್ಮಾಪಕರನ್ನ ಪ್ರೋತ್ಸಾಹಿಸಬೇಕು.
ಬಿಳಿ ಕುರಿಗಳ ಮಧ್ಯೆ ಕರಿ ಕುರಿ, ಬ್ಲ್ಯಾಕ್ ಶೀಪ್ನ ಕಂಡುಹಿಡಿಯೋದು ಭಾಳ ಸುಲಭ.
ಬ್ಲ್ಯಾಕ್ ಶೀಪ್ ಸಿನಿಮಾ ನಿರ್ದೇಶಕರು ಅಂದುಕೊಂಡ ಹಾಗೆ ಚೆನ್ನಾಗಿ ಬಂದಿದೆ.
ಆದರೆ ಮನುಷ್ಯರಲ್ಲಿ ಬ್ಲ್ಯಾಕ್ ಶೀಪ್ ಅಂದರೆ ಅವನೇನೋ ಸಪ್ರೇಟ್ ಆಗಿರ್ತೀವಿ, ಅವನೊಂದು ಡಿಫ್ರೆಂಟು, ಅನ್ಯೂಶುವಲ್, ಅವನು ನಮ್ಮ ಗುಂಪಿಗೆ ಸೇರದೇ ಇರೋನು ಅಂತ ಸಪ್ರೇಟ್ ಮಾಡ್ತೀವಿ ಬ್ಲ್ಯಾಕ್ ಶೀಪ್.
ಚಿತ್ರದ ಪ್ರೇಮಿಗಳು ನಮ್ಮ ಈ ಸಿನಿಮಾಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಎಂದು ಕೇಳಿಕೊಂಡರು. ಕಾರ್ಯಕ್ರಮದಲ್ಲಿ ಚಿತ್ರದ ನಾಯಕ ವಿಶಾಲ್ ಕಿರಣ್, ಹಿರಿಯ ನಟ ಸಿದ್ಲಿಂಗು ಶ್ರೀಧರ್, ಕೃಷ್ಣ ಹೆಬ್ಬಾಲೆ, ಸಂಗೀತ ನಿರ್ದೇಶಕ ಸಿದ್ಧಾರ್ಥ್ ಕಾಮತ್, ಪ್ರಶಾಂತ್ ವಿ ಹರಿ, ನಿಶಾ ಹೆಗಡೆ, ಶಿವಂಗಿ ದಾವೆ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಆಮೇಲೆ ಬ್ಲ್ಯಾಕ್ ಅಂದರೆ ಬ್ಯಾಡ್ ಲಕ್ ಅಂತೀವಿ, ವೈಟ್ ಅಂದರೆ ಏನು ಪೀಸ್, ಶಾಂತಿ ಅಂತೀವಿ.
ಪ್ರೇಮೂರ್ತಿ,
ಈ ಥರ ಏನೇನೋ ಇದೆ. ಜನಗಳನ್ನು ಕೆಟ್ಟದ್ದು ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ.
Vijayashakti News.
ಸೊ ಬ್ಲ್ಯಾಕ್ ಹ್ಯಾಸ್ ಎ ನಾವು ತುಂಬ ಯೂಸ್ ಮಾಡ್ತೀವಿ. Though we dislike, black is actually very majestic ಅಲ್ವಾ? ನಾವು ಅದನ್ನು ಬ್ಲ್ಯಾಕ್ನ ತಪ್ಪಿಸ್ಕೊಳಕ್ಕಾಗದೇ ಇಲ್ಲ. Generally black is the main colour, black and white ಅಲ್ವಾ? ಮಿಕ್ಕಿದ್ದೆಲ್ಲ all other VIBGYOR colours are intermediate colours. So black is very important. ಇವರು ಬ್ಲ್ಯಾಕ್ ಶೀಪ್ ಅಂತ ಯಾಕಿಟ್ರು ಅಂತ ಹೇಳಿದ್ದಾರೆ. ನಾನು ಅಂದ್ಕೊಂಡಿರೋ ಥರ, ಯಾಕೆಂದರೆ ನನಗೂ ಪೂರ್ತಿಯ ಕಥೆಯ ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ ಅವರು. ಆ ಆ ಸನ್ನಿವೇಶದಲ್ಲಿ ನಾನಿಲ್ಲ. ಇಲ್ಲದೇ ಇದ್ದರೂ I am sure trailer ನೋಡಿರೋದ್ರಿಂದ ಇದರಲ್ಲಿ ಏನೋ ಆ ಥರದ್ದು ಬೇಕಾಷ್ಟು ಅದರ ಬ್ಲ್ಯಾಕಿನ ಸಂಬಂಧಿತ ಕಥೆಗಳು ಬೇಕಾಷ್ಟಿದೆ. ಬ್ಲ್ಯಾಕ್ ಬೇಸಿಕಲಿ ಕಲರ್ ಒಂದೇ ಅಲ್ಲ, ಬ್ಲ್ಯಾಕ್ ಅನ್ನೋದು ನಮ್ಮ ಮನಸ್ಸಿನಲ್ಲಿರುವಂಥ ಒಂದು ಬಣ್ಣ. ಅಂದರೆ ಮನಸ್ಸಿನಲ್ಲಿ ಒಂಥರ ಕಪ್ಪು ಛಾಯೆ. ಅಂದರೆ ಏನದು?
ಒಂದು ಕೇಳ್ಪಟ್ಟಿದ್ವಿ. ಅವಾಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ದರಿಂದ ಅಲ್ಲೆಲ್ಲ ಹೋಗಿ ನೋಡೋಣ ಏನದು ಅಂತ ಹೇಳ್ಬಿಟ್ಟು ಹೇಳಿ ಆ ಅದರಿಂದ ಒಂದು ಕಾನ್ಸೆಪ್ಟ್ ಹುಟ್ಕೊಂಡಿದ್ದು ಅಷ್ಟೇ ಇದು. ಸೊ ಮೇನ್ ಕಥೆಯಾಗಿ ನಾವು ಇದು ತಗೊಂಡಾಗ ಸೊ ಅದು ಸಸ್ಪೆನ್ಸ್ ಥ್ರಿಲ್ಲರ್ ಸ್ವಲ್ಪ ಇಟ್ಟು ಲೈಕ್ ಜೊತೆಲಿ ಒಂದು ಡ್ರಾಮ್ಯಾಟಿಕ್ ಒಂದು ಸಿಚುಯೇಷನ್ಸ್ನೆಲ್ಲ ಆ್ಯಡ್ ಮಾಡಿ ಸೊ ಮಾಡಿದಂಥ ಕತೆ ಸರ್ ಇದು. ಸರ್, ಬ್ಲ್ಯಾಕ್ ಶೀಪ್ ಅನ್ನೋದಕ್ಕೆ ಟೈಟ್ಲ್ ಇಟ್ಟಿದ್ದು ಬಂದು ಬೇಸಿಕಲಿ ಲೈಕ್ ನಾವು ಸ್ಟಾರ್ಟ್ ಮಾಡಿದಾಗ ಟೈಟ್ಲ್ ಇನ್ನೂ ಇದು ಮಾಡಿರಲಿಲ್ಲ, ಬೇರೆ ಒಂದು ಟೈಟ್ಲ್ ಇಟ್ಟಿದ್ವಿ ಇನ್ಫ್ಯಾಕ್ಟು. ಸೊ ಕತೆ ಎಲ್ಲ ಆದಮೇಲೆ ಲೇಟರ್ ಆನ್ ಅಲ್ಲಿ ಏನಾಯಿತು ಅಂದರೆ ಲೈಕ್ ಜಾನರ್ಲಿ ಬರೋಂಥ ಒಂದು ಕೆಲವೊಂದು ರೈಮಿಂಗ್ ಒಂದು ವರ್ಡ್ ಬಂತಲ್ಲಿ. ಆ ರೈಮಿಂಗ್ ವರ್ಡ್ ಬಂದಾಗ ಬ್ಲ್ಯಾಕ್ ಶೀಪ್ ಅನ್ನೋದು ಒಂದು ಅಲ್ಲಿ ಹುಟ್ಕೊಳ್ತಲ್ಲಿ. ಸೊ.
ಶ್ರೀಧರ್ ಸರ್, ಶ್ರೀಧರ್ ಅವರು ತುಂಬ ಚೆನ್ನಾಗಿ ಸಿನಿಮಾ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊತಾ ಬರ್ತಾಯಿದ್ರು. He gave a lot of inputs. ಸಿನಿಮಾದಲ್ಲಿ ಯಾವ್ಯಾವ ಥರದ ಛಾಯೆಗಳಿದೆ ಅನ್ನೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಇದರಲ್ಲಿ ನನ್ನ ಪಾತ್ರನೂ it is ಒಂದು ಥರ ಡ್ಯುಯಾಲಿಟಿ ಇರೋಂಥ ಒಂದು ಪಾತ್ರ. ಸಿನಿಮಾದಲ್ಲಿ ಆ ಪಾತ್ರದಲ್ಲಿ ನಾನು ಮಾಡಿದ್ದೀನಿ. ಇದ್ರಲ್ಲಿ ನನ್ನ ಪಾತ್ರದಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅನ್ನೋದಕ್ಕಿಂತ I would like to briefly introduce the method of work of Jeevan Hallikar. ಪರಿಚಯ ಆಗಿದ್ದಿಂದ ಇವತ್ತವರೆಗೂ ಲೊಕೇಶನಲ್ಲೂ ನೋಡ್ಕೊಂಡು ಬರ್ತಾ ಇದ್ದೀನಿ. Jeevan, you might get a few girlfriends after my statements. Extreme clarity ಇರುವಂಥ ಒಬ್ಬ ನಿರ್ದೇಶಕ. ಆ, ಪ್ರತಿ ದಿನದ ಶೂಟಿಂಗ್ಗೆ ಅವನು ಹೋಗೋದಕ್ಕೆ ಮುಂಚೆ ಅವನು ಎಷ್ಟು ಶಾಟ್ ತೆಗಿತಾನೆ ಅಂತ ಲೆಕ್ಕ ಕೇಳಿದ್ರೆ, I think he has the number of shots in his mind. ಏನು ಶಾಟ್ಸ್, ಶಾಟ್ ಡಿವಿಷನ್ಸ್ ಅವನು ಕರೆಕ್ಟಾಗಿ ಗೊತ್ತಿದೆ. ಸೆಟ್ಟಿಗೆ ಕಂಪ್ಲೀಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಗಿ ಅವನು ಬರ್ತಾ ಇದ್ದ. I could not believe that he was a first time director. ಕಥೆ ಹೇಗಾಗಿದೆ, ಸಿನಿಮಾ ಹೇಗಾಗಿದೆ, ಆ, ಅದೆಲ್ಲ ಒಂದು ಥರ ಆದರೆ, ಒಬ್ಬ ಕನ್ನಡ ಚಿತ್ರೋದ್ಯಮದಲ್ಲಿ ಚಿತ್ರ ನಿರ್ದೇಶಕನಾಗಿ ಬರಬೇಕಾದ್ರೆ ಅದರಲ್ಲಿ ಬೇಸಿಕ್ ಕೆಲವು ಯೋಗ್ಯತೆಗಳು ಅಂತ ನಾವೇನು ಹೇಳ್ತೀವಿ, ಆ ಬೇಸಿಕ್ ಯೋಗ್ಯತೆಗಳಲ್ಲಿ most of it Jeevan tick ಮಾಡ್ಕೋತಾ ಬರ್ತಾ ಇದ್ದಾನೆ. ಆ ಯೋಗ್ಯತೆಗಳನ್ನೆಲ್ಲ ಇಟ್ಕೊಂಡಿದ್ದಾನೆ ಅವನು. He has come very well prepared for the shoot of his film. ಕಥೆನೂ ಅವನೇ ಬರ್ಕೊಂಡಿರೋದು ಬಹುತೇಕ. ಶೂಟಿಂಗ್ ಆಂಬಿಯನ್ಸಲ್ಲಿ the way he conducted the entire shoot, the preparation is the best thing that I have come through in this film. Uh, this is what we look forward in many, many times in the films where we act. Uh, a prepared director will always help an actor perform better. Uh, ಆ ಕ್ಲಾರಿಟಿ ಇದ್ದದ್ರಿಂದ ಇಲ್ಲಿ ಸಾಕಷ್ಟು ಜನ ನಾವು ಸುಮಾರು.
ಕಥೆಯ ಮೂಲ ಆಶಯ, ಆಮೇಲೆ ಏನಾಗುತ್ತೆ ಅನ್ನೋದು ಮುಂದಿನ ಕಥೆ. ಸೊ ಇಷ್ಟು ಹೇಳಬಲ್ಲೆ. ಸೊ ಬ್ಲ್ಯಾಕ್ ಶೀಪ್ಗೆ ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ಇಲ್ಲೆಲ್ಲ ಪಕ್ಕಾ ಬ್ಲ್ಯಾಕ್ ಶೀಪೇ ಇದ್ದಾರೆ, ನನ್ನೊಬ್ಬನ ಬಿಟ್ಟು. I am little black and white, ಸ್ವಲ್ಪ ವೈಟ್ ಗಡ್ಡ ಇರೋದ್ರಿಂದ black and white. Otherwise I am sure ಇದರಲ್ಲಿ ಯಾರೋ ಒಬ್ಬರು ಬ್ಲ್ಯಾಕ್ ಶೀಪ್ ಇದ್ದಾರೆ, ಡೈರೆಕ್ಟ್ರು ಇರ್ಬೋದು, ನಮಗೆ ಗೊತ್ತಿಲ್ಲ ಅಲ್ವಾ? And a wonderful work by our music director, congratulation. D O P has done a great job, and Ashwini ma'am really supported, very very nice concept. And of course director Jeevan, ಎರಡು ಮಾತು ಹೇಳಬೇಕು. ಫಸ್ಟ್ ಡೇಯಿಂದ ಇವತ್ತಿನವರೆಗೂ ನಗ್ತಾ ನಗ್ತಾನೆ ಕೆಲಸ ತಗೊಂಡಿದ್ದಾರೆ. ಇನ್ಕ್ಲೂಡಿಂಗ್ ಬ್ಲ್ಯಾಕ್ ಡ್ರೆಸ್ ಹಾಕಬೇಕು ಅನ್ನೋದನ್ನು ನಗ್ತಾನೆ ಹೇಳಿದರು ನಮಗೆ. ಸೊ ಭಾಳ ಅವ್ರ ಮಾತು ಕೇಳಿಕೊಂಡು ಶಿಸ್ತುಬದ್ಧನಾಗಿ ಬ್ಲ್ಯಾಕ್ ಹಾಕೊಂಬಂದಿದ್ದೀನಿ. Thank you, good luck everybody. Thank you, thank you so much.